Hello guys, welcome back to the new video. So ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ, ಸೊ ನೀವು ನನ್ನ ಹಳೆ ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ. ಸೊ ನಾನು ಮನೆಯದು ಸ್ವಲ್ಪ ಅದು ಇದು ಮಾಡ್ತಿದ್ನಲ್ಲ ಆ ಟೈಮಲ್ಲಿ ಇಲ್ಲೊಂದು ಪಾಯಿಂಟ್ ಬಿಟ್ಟಿದ್ದೆ. ಇದು ಏನಕ್ಕಪ್ಪ ಅಂತ ನಾನು ಹೇಳಿರಲಿಲ್ಲ ಅಲ್ಲಿ. ಸೊ ಏನಕ್ಕಂದರೆ ಇದು ಸಮ ಚಿಕ್ಕ ಪುಟ್ಟ ಕಂಪ್ಯೂಟರ್ ತಂದರೆ ಇಟ್ಕೊಂಡು ಯೂಸ್ ಮಾಡೋದಕ್ಕೆ ಕರೆಕ್ಟ್ ಆಗುತ್ತೆ ಅಂತ ನಾನು ಈ ಥರ ಬಿಡಿಸಿದ್ದೆ. ಅಂದರೆ ನಾನೆಲ್ಲ ಮಾಡಿದ್ದೆ, ನಾನೇ ಹಾಕ್ಕೊಂಡಿದ್ದೆ ಆ ಥರ. ಸೊ ಈ ಬೋರ್ಡ್ ಇದೆ ಅಲ್ಲ, ಇದು ಡಿ ಪಿ ಸ್ವಿಚಸ್ಸು. ಸೊ ಇದೆಲ್ಲ ಕಂಪ್ಯೂಟರ್ ರೆಡಿ ಮಾಡಿದ್ದೀನಿ. ಸೊ ಒಂದೊಂದೇ ವೈರ್ಸು ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಎಲ್ಲ ಇಲ್ಲಿಂದ ಹಿಂಗೆ ಬರುತ್ತೆ ಕರೆಂಟು. ಸೊ ಡಿ ಪಿ ಇದೆಯಲ್ಲ, ಇದು ಒಂದು ಲೈನು, ಹಿಂಗಿಂದ ಹಿಂಗೊಂದು ಹಿಂಗೊಂದು ಹಿಂಗೆ ಬಂದು ಇಲ್ಲಿಗೆ ಬರುತ್ತೆ. ಮತ್ತು ಈ ಕಡೆದು ಇನ್ನೊಂದು ಲೈನು ಹಿಂಗೆ ಬಂದ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಇಲ್ಲಿಗೆ ಬರುತ್ತೆ. ಸೊ ಇದನ್ನು ಕಲೆಕ್ಷನ್ ಕೊಡ್ತೀನಿ. ಸೊ ಇದನ್ನು ಇಲ್ಲಿ ಬರಬೇಕು. ಮತ್ತು ಇದು ಕರೆಂಟ್ ಎಲ್ಲಿಂದ ಬರುತ್ತಪ್ಪ ಅಂತಂದರೆ, ಇಲ್ಲಿ ಬಂದರೆ ನಿಮ್ಗೆ ಗೊತ್ತಾಗುತ್ತೆ. ಅಲ್ಲಿ ಕಾಣ್ತಾ ಇದೆಯಾ ಒಂದು ಪೈಪು, ಆ ಪೈಪಿಗೆ ಒಳಗೆ ವೈರ್ ತಗೋಬೇಕು. ಈ ವೈರ್ ಏನಪ್ಪ ಅಂತಂದರೆ ಇದು ಏರ್ ಫೈಬರ್ದು, ಅದ್ರ ಜೊತೆಗೆ ಅದು ಕಲೆಕ್ಷನ್ ಕೊಡಬೇಕು ಅಂತ ನಾನು ಪ್ಲ್ಯಾನಲ್ಲಿದ್ದೀನಿ. ಇದು ಇಲ್ಲಿಂದ ಬಂದಿದೆ, ಇಲ್ಲಿಂದ ಹಿಂಗೆ ಅಂದರೆ ನಾನು ಇದನ್ನು ಅಲ್ಲಿಂದ ಹಂಗೆ ಪೈಪ್ ಒಳಗಡೆ ತಗೊಂಬಿಟ್ಟು ಬನ್ನಿ ಒಂದು ಸೆಕೆಂಡ್ ತೋರಿಸ್ತೀನಿ. ಹಿಂಗಿಂದ ತಗೊಂಬಿಟ್ಟು ಸೊ ಇಲ್ಲಿಂದ ಪೈಪ್ ಹೋಗಿದೆ, ಇಲ್ಲಿಂದ ಪೈಪ್ ಬಂದು ಇದ್ರೊಳಗಡೆ ಬಂದಿದೆ. ಸೊ ಇಲ್ಲಿಂದ ಇಲ್ಲೊಂದು ಹಿಂಗೆ ಪೈಪ್ ತಗೊಂಡು ಅಲ್ಲಿಂದ ತಗೊಂಡು ಅಲ್ಲಿಂದ ಹಂಗೆ ಸ್ವಲ್ಪ ಕಾಣ್ತಾ ಇದೆಯಾ, ಸ್ವಿಚ್ ಮಾಡಿದ್ದೀನಲ್ಲ. ಸೊ ಅದು ಏರ್ ಫೈಬರ್ ಕೆಳಗಿಂದ ಆನ್ ಮಾಡಿದ್ರೆ ಇಲ್ಲಿ ಆನ್ ಆಗೋ ಥರ, ಏರ್ ಫೈಬರ್ ಕೆಳಗೆ ಆನ್ ಮಾಡಿದ್ರೆ ಇಲ್ಲಿ ಆನ್ ಆಗುತ್ತೆ. ಸೊ ಸುಮ್ಮನೆ ಇಲ್ಲಿ ಮೇಲ್ಗಡೆ ಈ ಸ್ವಿಚ್ಚಿಗೆ ಕೊಡ್ಬೋದಿತ್ತು, ಇದಕ್ಕೆ ಇಕ್ಬೋದಿತ್ತು ಡೈರೆಕ್ಟಾಗಿ. ಸೊ ಇಲ್ಲಿ ಬಂದು ಪದೇ ಪದೇ ಬಂದು ಆನ್ ಮಾಡೋದಕ್ಕಾಗಲ್ಲ ನಮ್ಮಮ್ಮ ಅವ್ರ ಕೈಲೆಲ್ಲ ಅಂತ ನಾನು ಆ ಥರ ಪ್ಲ್ಯಾನ್ ಮಾಡಿದೆ. ಸೊ ಇದನ್ನೀಗ ಏನು ಮಾಡ್ಬೇಕಪ್ಪ ಅಂತಂದರೆ, ಅದೇ ಏರ್ ಫೈಬರ್ ಆನ್ ಮಾಡಿದ್ರೆ ಇಲ್ಲೂ ಕರೆಂಟ್ ಬರೋ ಥರ ನಾನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿಂದ ವೈರ್ ತಳ್ಳಿಬಿಟ್ಟು ಮಾಡುವ ಬನ್ನಿ. ಇಲ್ಲದೆ ನೋಡಿ ವೈರು, ಇದೇ ವೈರ್ನೇ ಹಾಕೋಣ ಸಾಕು. ನಾನು ಅಳತೆ ಮಾಡಿದೆ ಕರೆಕ್ಟಾಗಿ ಆಗುತ್ತೆ ಇದು ವೈರು. ಇದನ್ನೇ ಹಾಕ್ಬೇಕೀಗ. ಒಂದು ಸೆಕೆಂಡ್ ಇರಿ. ಸೊ ಇದು ಎಕ್ಸ್ಟ್ರಾ ಸ್ವಿಚ್ ಇರಲಿ ಅಂತ ನಾನು ಲೈಟ್ ಹಾಕೋಣದಕ್ಕೆ ಎಲ್ಲಿಗಾದ್ರೂ ಮಾಡಿದ್ದೆ. ಸೊ ಇದನ್ನೇ ಹಾಕ್ಬೇಕು ಇವಾಗ. ಇದನ್ನು ಓಪನ್ ಮಾಡಿಬಿಟ್ಟು ಹಾಕ್ತೀನಿ, ತಡಿ ಓಪನ್ ಮಾಡ್ತೀನಿ ಒಂದು ಸೆಕೆಂಡ್. ಸೊ ಗೈಸ್, ಇವನು ತೆಗ್ದಿದ್ದೀನಿ, ನೋಡ್ತಾ ಇದ್ರಲ್ಲ. ಸೊ ಇವೆರಡು ಬೇಡ, ಇವೆರಡು ಇಲ್ಲಿಟ್ಟು ಈ ಎರಡು ವೈರ್ನ ಈ ಪೈಪ್ ಒಳಗಡೆ ಹಾಕೋಣ. ಎರಡು ವೈರ್ನ ಬೇಕಾದ್ರೆ ಒಂದು ನ್ಯೂಟ್ರಲ್ಲು, ಒಂದು ನ್ಯೂಟ್ರಲ್ಲು ಇನ್ನೊಂದು ಫೇಸ್ಗೆ. ಸೊ ಇದರಲ್ಲೇ ನಾಲ್ಕು ಚಿಕ್ಕ ಚಿಕ್ಕ ವೈರ್ ಇದ್ದಾವೆ, ಕಾಣ್ತಾ ಇದೆಯಾ? ಸೊ ಇದರಲ್ಲೇ ಎರಡು ವೈರ್ ಅದಕ್ಕೆ ಎರಡು ವೈರ್ ಇದಕ್ಕೆ ಮಾಡ್ಬೋದು. ಸೊ ನಮಗೆ ಸ್ವಲ್ಪ ಹೆವಿ ಟಾಸ್ಕ್ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿನೇ ಬೇಕು, ಇಲ್ಲ ಸುಟ್ಟೋಗ್ಬಿಡ್ತವೆ. ಅದಕ್ಕೆ ಎರಡು ವೈರ್ನ ಹಾಕುವ ಬನ್ನಿ.
ಹೋಗು ಹೋಗು ಹೋಗು, ಸಿಂಗಲ್ ಹ್ಯಾಂಡ ತಪ್ಪೋದಕ್ಕೆ ಕಷ್ಟ ಆಗುತ್ತೆ. ಓಕೆ ಹೋಗು. ಹಾಂ ಹೋಗು, ಬನ್ನಿ ಆ ಕಡೆಯಿಂದ ಎಳ್ಕೊಂಡು ಹೋಗಿ ಹೊರಗಿದೆ. ಹಾಂ ಬನ್ನಿ, ನೋಡ್ತಿದ್ರಲ್ಲಿ. ಓಕೆ ಓಕೆ, ಸಾಕಾಗುತ್ತಾ? ಒಂದು ಸ್ವಲ್ಪ ಇನ್ನು ಸ್ವಲ್ಪ ಬೇಕು. ಓಕೆ ಆಗುತ್ತೆ. ಓಕೆ ಅಲ್ವಾ? ಬನ್ನಿ ಆ ಕಡೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ನೋಡ್ತಾ ಇರ್ಬೋದು ನೀವಿಲ್ಲಿ. ಇನ್ನು ಇಷ್ಟು ವೈರ್ ನಮಗೆ ಉಳ್ಕೊಂಡಿದೆ, ಸಾಕಿದ್ದು ಬೇಕಾದಷ್ಟು ಆಗುತ್ತೆ ವೈರು. ಸೊ ಅದನ್ನು ಅಲ್ಲಿ ಸ್ಕ್ರ್ಯಾಚ್ ಮಾಡಿಬಿಟ್ಟು ಹಾಕ್ಬೇಕೀಗ. ಬನ್ನಿ ಹಾಕು. ಸೊ ಗೈಸ್, ಇದನ್ನು ಕೂಡ ಕಟ್ ಮಾಡಬೇಕು, ಸ್ಕ್ರ್ಯಾಚ್ ಮಾಡಬೇಕು. ಸೊ ಇದು ಬ್ಲೇಡಲ್ಲಿ ಮಾತ್ರ ಸಾಧ್ಯ, ಮಾಮೂಲಿ ಕಟಿಂಗ್ ಪ್ಲೇಯರಲ್ಲಿ ಮಲ್ಟಿ ಪ್ಲೇಯರಲ್ಲಿ ಮಾಡೋದಕ್ಕಾಗಲ್ಲ ಇದನ್ನು. ಸೊ ಇದನ್ನು ಕಟ್ ಮಾಡಿ ಸ್ಕ್ರ್ಯಾಚ್ ಮಾಡಿಬಿಟ್ಟು ತೋರಿಸ್ತೀನಿ ತಡ್ರಿ ನಿಮಗೆ. ಸೊ ಗೈಸ್, ನೋಡ್ತಾ ಇದ್ದಾರಲ್ಲ, ಎರಡು ವೈರ್ನ ಸ್ಕ್ರ್ಯಾಚ್ ಮಾಡಿದ್ದೀನಿ. ಸೊ ಇದಕ್ಕೆ ಹಾಕ್ಬೇಕೀಗ ಮೇಲ್ಗಡೆ ಡಿ ಪಿಗೆ. ಸೊ ಇದನ್ನು ಅದಕ್ಕೆ ಹಾಕೋಣ ಬನ್ನಿ. ನೋಡಿ, ಈ ಒಂದು ಬಲ್ಬ್ ಬರುತ್ತಲ್ಲ ಲೈಟ್ ಎಲ್ ಇ ಡಿದು. ಸೊ ಈ ಒಂದು ಎಲ್ ಇ ಡಿ ಲೈಟು ಸುಟ್ಟಾಗಿತ್ತು, ಹಂಗಾಗಿ ನಾನು ಅದೇ ಎಲ್ ಇ ಡಿ ಲೈಟಿನ ಕಲೆಕ್ಷನ್ಗೆ ಡೈರೆಕ್ಟಾಗಿ ಕೊಟ್ಟಿದ್ದೀನಿ. ಸೊ ಅದು ಸುಮ್ಮನೆ ಶೋ ಆಫ್ಗೆ ಇರಲಿ ಅಂತ ಹಂಗೆ ಹಾಕಿದ್ದೆ. ಸೊ ಅದೇನು ಪ ಆನ್ ಆಗ್ತಾಯಿಲ್ಲ ನೋಡಿ, ತಗೋ ಹಾಕಿದ್ದೀನಲ್ಲ, ಡೈರೆಕ್ಟ್ ಆಗಿದೆ.
ಒಂದು ಫೈಬರ್ ಇದೆಯಲ್ಲ, ಏರ್ ಫೈಬರು, ಸೊ ಇದನ್ನು ಇಲ್ಲಿಗೆ ಶಿಫ್ಟ್ ಮಾಡ್ಬೇಕು ಅಂತ. ಇಲ್ಲಿ ಹೋಲ್ ಕಾಣ್ತಾ ಇದೆಯಾ ನಿಮಗೆ? ಬನ್ನಿ ತೋರಿಸ್ತೀನಿ. ಸೊ ಇಲ್ಲಿ ಎರಡು ಹೋಲ್ ಮಾಡಿಸಿದ್ದೆ ಅವಾಗ. ಸೊ ಅದನ್ನು ಇಲ್ಲಿ ಶಿಫ್ಟ್ ಮಾಡಬೇಕು ಅದಕ್ಕೆ ಅಂತ ನಾನು ಫಿಕ್ಸ್ ಮಾಡಿಸೋವಾಗಲೇ ಸೊ ಇಲ್ಲಿ ಸ್ವಲ್ಪ ಲೆಂತಾಗಿ ವೈರ್ಸ್ನ ಬಿಡಿಸಿದ್ದೆ. ಸೊ ಇಲ್ಲಿದೆ ವೈರ್ಸ್ ಎಲ್ಲ, ಇದನ್ನೆಲ್ಲ ಒಳಗೆ ಎಳ್ಕೊಂಬಿಟ್ಟಿದೆ. ಇಲ್ಲಿದೆ ನೋಡಿ ಇವೆರಡು ವೈರು. ಎರಡು ವೈರ್ನ ಅಲ್ಲಿಂದ ತಗೊಂಡು ಅಲ್ಲಿಂದ ಅಲ್ಲಿಂದ ಹಂಗೆ ಹಂಗೆ ತಗೊಂಬಿಟ್ಟು ಅಲ್ಲಿ ಕೆಳಗಡೆ ಹಾಕೋದಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅಲ್ಲಿಗೆ ಶಿಫ್ಟ್ ಆಗಲಿ, ಇಲ್ಲಿ ಬೇಡ ಅಂತ. ಇಲ್ಲೇ ಇದ್ದರೆ ಇಲ್ಲಿ ಕಂಪ್ಯೂಟರ್ ಏನಾದ್ರು ಫಿಕ್ಸ್ ಮಾಡಿದ್ರೆ ನಮಗೆ ಸೊ ಇಲ್ಲಿಂದ ಹಿಂಗೆ ತಗೊಂಬಿಡ್ಬೋದು. ಸೊ ಅಲ್ಲಿಂದ ತರೋದಕ್ಕಾಗಲ್ಲ, ಅದಕ್ಕೆ ಇದು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿಗೆ ಮಳೆ ಹೊಡೆದ್ಬಿಟ್ಟು ಮಾಡುವ ಬನ್ನಿ, ಅದನ್ನ ಇಲ್ಲಿ ಫಿಕ್ಸ್ ಮಾಡಬೇಕು, ಮಾಡ್ತೀನಿ.
ಸೊ ಗೈಸ್, ಕನೆಕ್ಷನ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಪೈಪೆಲ್ಲ ಹೋಗಿದೆ, ಪೈಪೆಲ್ಲ ಎಲ್ಲ ವೈರೆಲ್ಲ. ಸೊ ಬನ್ನಿ ತೋರಿಸ್ತೀನಿ ಅಲ್ಲಿ ಬೋರ್ಡಲ್ಲಿ. ಸೊ ಬೋರ್ಡಲ್ಲಿ ನೋಡ್ತಾ ಇರ್ಬೋದು ನೀವು, ಕರೆಂಟು ಬರ್ತಾಯಿದೆ. ಸೊ ಆನ್ ಮಾಡಿರೋದು ಕೂಡ ಬರ್ತಾಯಿದೆ, ನೋಡ್ತಾ ಇದ್ದೀರಾ ನೋಡಿ, ಬರ್ತಾಯಿದೆ. ಆನ್ ಮಾಡಿದ್ದೀನಿ, ಡಿ ಪಿ ಸಹ ಆನ್ ಆಗಿದೆ. ಓಕೆನಾ? ಓಕೆ, ಪರ್ಫೆಕ್ಟ್, ಪರ್ಫೆಕ್ಟಾಗಿ ಫಿಟ್ ಆಯಿತು. ಸೊ ಇದನ್ನು ಇಲ್ಲಿಗೆ ಮಾಡಬೇಕು, ಮಾಡುವ ಒಂದು ಸೆಕೆಂಡು. ಸೊ ಅಲ್ಲಿ ಪಟ್ಟಿ ಹೊಡಿಬೇಕು. ಈ ಪಟ್ಟಿ ಇದೆಯಲ್ಲ ಇದು, ಅಲ್ಲಿ ಕ್ಲೀನ್ ಫಿಶ್ ಎಲ್ಲ ಕಾಣೋ ಥರ ಮಾಡ್ಬೇಕಲ್ಲಿ. ಸೊ ಅದನ್ನೊಂದು ಮಾಡಿಬಿಟ್ಟು ಮುಗಿಸ್ಬೇಕು ಫಸ್ಟು, ಆಮೇಲೆ ಇಲ್ಲಿ ಮೇಲೆ ಏನಾದ್ರು ನೋಡ್ಕೋಬೋದು. ಫಸ್ಟ್ ಅದನ್ನು ಕಂಪ್ಲೀಟ್ ಮಾಡೋಣ ಬನ್ನಿ. ಸೊ ಗೈಸ್ ಸೊ ಗೈಸ್ ನೋಡ್ತಾ ಇದ್ರಲ್ಲ, ಫುಲ್ಲೆಲ್ಲ ಪಟ್ಟಿ ಹಾಕಿ ಜುಗಾಡ್ ಮಾಡಿದ್ದೀನಲ್ಲ. ಅಲ್ಲೊಂದು ಸ್ವಲ್ಪ ಸಾಲ್ಟೇಜ್ ಬಂತು, ಅದೇನೂ ಆಗಲ್ಲ ಬಿಡಿ, ಅಷ್ಟೆಲ್ಲ ಏನು ನೋಟಿಸೇ ಆಗಲ್ಲ ಅದು. ಇಲ್ಲೆಲ್ಲ ಹಾಕಿದ್ದೀನಿ. ಸೊ ಇಲ್ಲೆಲ್ಲ ಕ್ಲೀನಾಗಿ ಹಾಕಿದ್ದೀನಿ. ಸೊ ಅಲ್ಲಿ ಸ್ವಿಚ್ ಇದೆಯಲ್ಲ, ಅಲ್ಲಿ ಎರಡು ಆನಲ್ಲಿ ಇದೆಯಲ್ಲ, ಅದರಲ್ಲಿ ಈ ಕಡೆದು. ಸೊ ಅದನ್ನು ಆನ್ ಮಾಡಿದ್ರೆ ಮೇಲೆ ಏರ್ ಫೈಬರು ಆನ್ ಆಗುತ್ತೆ. ಇವಾಗ ಇವಾಗೆಲ್ಲ ಮುಂಚೆಯಿಂದನೂ ಆನ್ ಆಗೋದು ಆ ಥರ ಜುಗಾಡು. ಆಮೇಲೆ ಅದನ್ನು ಆನ್ ಮಾಡಿದ್ರೆ ಇಲ್ಲೂ ಕೂಡ ಪವರ್ ಸಪ್ಲೈ ಆಗೋ ಥರ. ಅದು ಒಂದೇ ಸ್ವಿಚ್ಚಲ್ಲಿರೋದು ಏರ್ ಫೈಬರು ಮತ್ತು ಹಾಂ ಈ ಒಂದು ಇದು. ಸೊ ಎಲ್ಲ ಇದೊಂದು ಕಂಟ್ರೋಲು, ಆ ಸ್ವಿಚ್ಚು ಆ ಸ್ವಿಚ್ಚು ಸಿಂಪಲಾಗಿ ಆನ್ ಮಾಡಿದ್ರೆ ಸಾಕು. ಸೊ ಮತ್ತು ಇಷ್ಟು ವೈರ್ ಎಕ್ಸ್ಟ್ರಾನೂ ಆಗಿದೆ. ಸೊ ಇದನ್ನಿಲ್ಲೇ ಸುತ್ತಿಟ್ಬಿಡ್ತೀನಿ ಇದ್ರೊಳಗಡೆ, ಈ ವೈರ್ನೆಲ್ಲ ಇಲ್ಲೇ ಸುತ್ತಿಟ್ಬಿಟ್ರೆ ಹಾಂ ಯಾವಾಗಾರು ಯೂಸ್ ಆಗುತ್ತೆ. ಸುಮ್ಮನೆ ಕಟ್ ಮಾಡಿ ವೇಸ್ಟ್ ಆಗುತ್ತೆ ಅದು ಕಟ್ ಮಾಡಿದ್ರು. ಸೊ ಏನಕ್ಕಾದ್ರು ಯೂಸ್ ಆಗುತ್ತೆ ಯಾವಾಗಾದರೂ, ಅಲ್ಲೇ ಇರಲಿ, ಇಲ್ಲಾಂದರೆ ಅಲ್ಲೇ ಇರಲಿ ಅಷ್ಟೇ, ಇನ್ನೇನು ತಲೆ ಕೆಡಿಸ್ಕೊಳಲ್ಲ. ಮತ್ತು ಬನ್ನಿ ಇದನ್ನು ಫಿಟ್ ಮಾಡ್ತೀನಿ ಅದಕ್ಕೆ. ಮತ್ತು ಏರ್ ಫೈಬರ್ನ ಇಲ್ಲಿ ಶಿಫ್ಟ್ ಮಾಡುವ, ಇದು ಫಸ್ಟ್ ಇದು ಫಿಟ್ ಮಾಡ್ತೀನಿ ತಡಿ.
ಸೊ ಗೈಸ್, ಇದಕ್ಕೆ ಉದ್ದ ಐತಲ್ಲ, ಸ್ವಲ್ಪ ಟೇಪ್ ಹೊಡೆದೆ ಒಂದು ಎರಡು ರೌಂಡ್ ಸುತ್ತಬಿಟ್ಟು ಈಗ ಹಿಂಗೆ ಇಟ್ಬಿಟ್ರೆ ಅದು ನೋಡಿ ಒಳಗಡೆ ಕ್ಲೀನಾಗಿ ಫಿಟ್ ಆಗುತ್ತೆ. ಸೊ ಇಷ್ಟೇ ಸಿಂಪಲಾಗಿ ಹಿಂಗಿಟ್ಟು ಈಗ ಸ್ಕ್ರೂ ಹಾಕೋದಷ್ಟೇ, ಇನ್ನೇನು ಇಲ್ಲ. ನೋಡಿ ಕ್ಲೀನಾಗಿ ಫಿಟ್ ಆಯಿತು. ಹಾಂ ಓಕೆ, ಇಷ್ಟೇ. ಈಗ ಒಂದು ಸ್ಕ್ರೂ ಹಾಕಂತಡಿ. ಸ್ವಲ್ಪ ಇದು ಮಾಡುತ್ತೆ ಅದು, ಒಂದು ಸಿಂಗಲ್ ಹ್ಯಾಂಡಲ್ ಅಲ್ವಾ. ಸೆಕೆಂಡ್ ತಡೆ ಸ್ಕ್ರೂ ಹಾಕ್ಬಿಟ್ಟು ನಿಮಗೆ ಸಿಗ್ತೀನಿ. ಸೊ ಗೈಸ್, ಫಿಟ್ ಆಗಿದೆ ಎಲ್ಲ, ಸ್ಕ್ರೂ ಎಲ್ಲ ಹಾಕಿ ತಿರೋದೆ. ಇದೊಂದೊಂದು ಹಾಕೋಣ ಅತ್ಲ ಫಿನಿಶ್ ಆಗುತ್ತೆ. ಓಕೆ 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 ಫೈನಲಿ ಇದಂತೂ ಫಿನಿಶ್ ಆಯಿತು. ಹಾಫು ಆನು ಅಷ್ಟೇ, ಸಿಂಪಲ್. ಏನಾದರೂ ಬೇಕಾದರೆ ಇಲ್ಲಿಗೆಲ್ಲ ಹಾಕ್ಕೊಳೋದಾರ ಎಲ್ಲ ಅದಕ್ಕೂ ಅನುಕೂಲ ಆಗುತ್ತೆ ಈಗ. ಸೊ ಇಲ್ಲಿ ಫಿಟ್ ಮಾಡಬೇಕು, ಏರ್ ಫೈಬರ್ನ ಶಿಫ್ಟ್ ಮಾಡಬೇಕು. ಸೊ ಅಲ್ಲೆಲ್ಲ ವೈರ್ನೆಲ್ಲ ಒಳಗಡೆ ಎಳ್ಕೋಬೇಕು ಇಲ್ಲಿಗೆ. ಸೊ ಬನ್ನಿ ಅದನ್ನು ನಾನು ತೋರಿಸ್ತೀನಿ ನಿಮಗೀಗ.
ಹೊರಗಡೆ ತುಂಬ ವೈರ್ ಎಳೆ ಬಿದ್ದಿದೆ ನೋಡ್ತಾ ಕಾಣ್ತಾ ಇರ್ಬೋದು ನಿಮಗೆ. ಸೊ ನೋಡಿ, ಎಲ್ಲ ವೈರ್ ತುಂಬ ಇದೆಯಲ್ಲ, ಇದನ್ನು ಒಳಗಡೆ ಎಳ್ಕೋಬೇಕು. ಅದನ್ನು ಬಿಚ್ಚಿಬಿಟ್ಟು ಸೊ ಅದ್ರೊಳಗಿಂದ ಈ ಕಡೆಗೆ ತಗೊಂಡ್ಬಿಟ್ಟು ಅಲ್ಲಿಂದ ಮೇಲ್ಗಡೆ ತಗೊಂಡು ಮೇಲ್ಗಡೆ ಅಲ್ಲೊಂದು ವೈರ್ ಇದಿದೆ, ಅದಕ್ಕೆ ತಗೊಂಡ್ಬಿಟ್ಟು ಅಲ್ಲಿಂದ ಹಿಂಗೆ ತಗೊಂಡು ಹಿಂಗಿಂದ ಹಿಂಗೆ ತಗೊಂಡು ಅಲ್ಲಿಂದ ತಗೊಂಡು ಅಲ್ಲಿಂದ ಕೆಳಗೆ ತಗೊಂಡ್ಬಿಟ್ರೆ ಅಲ್ಲಿ ಕರೆಕ್ಟ್ ಆಗುತ್ತೆ. ಸೊ ಅಷ್ಟಾಗುತ್ತೆ ಎಲ್ಲ ವೈರು ಗೊತ್ತಿಲ್ಲ, ನಾನೇನು ಚೆಕ್ ಮಾಡಿಲ್ಲ, ಈಗ ಚೆಕ್ ಮಾಡ್ತೀನಿ ಗೊತ್ತಾಗುತ್ತೆ. ಸೊ ಗಾಯ್ಸ್ ಫೈನಲಿ ಕಂಪ್ಲೀಟ್ ಆಗಿದೆ. ಸೊ ಮಧ್ಯ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಂದರೂ ಫುಲ್ ಕಂಪ್ಲೀಟ್. ಟಂಟಾಡ ನೋಡ್ತಾ ಇರ್ಬೋದು ನೀವು, ಲೈಟೆಲ್ಲ ಹಾಕ್ಬಿಟ್ಟು ಸೆಟಪ್ ಮಾಡಿ ಫುಲ್ ಗೇಮಿಂಗ್ ಥರ, ಒಂಥರ ಗೇಮಿಂಗ್ ಅಲ್ಲ, ಒಂಥರ ಗೇಮಿಂಗ್ ಮಾಡ್ಬೋದು. ಇಲ್ಲ ಒಂದು ಕಂಪ್ಯೂಟರ್ ಪಿ ಸಿ ಇಟ್ಕೊಂಬಿಟ್ರೆ. ಸೊ ಏರ್ ಫೈಬರ್ ಅಲ್ಲಿ ಫಿಟ್ ಆಗಿದೆ. ಸೊ ಇಲ್ಲಿಂದ ಇಲ್ಲೆಲ್ಲ ಕೇಬಲ್ ಹೋಗಿದ್ದಾವೆ, ಇಲ್ಲೆಲ್ಲ ಇಲ್ಲೆಲ್ಲ ತಗೊಂಡು ಅದ್ರೊಳಗಿಂದ ಅಲ್ಲಿ ಪೈಪಿಂದ ತಗೊಂಡು ಅದ್ರೊಳಗೆ ತಗೊಂಡು ಇನ್ನು ಜುಗಾಡ್ ಮಾಡಿ ಮಾಡಿದ್ದೀನಿ. ಸೊ ಒಂಥರ ನನಗೆ ಒಂಥರ ಡ್ರೀಮ್ ಅಂತ ಹೇಳ್ಬೋದು, ಇದು ಒಂಥರ ಆ ಥರ ಕಾಣ್ತಾ ಇದೆ ವ್ಯೂ. ಲೈಟ್ ರಿಫ್ಲೆಕ್ಷನ್ ಚೆನ್ನಾಗಿ ಕಾಣ್ತಾ ಇದೆಯಾ ನನಗೆ ಗೊತ್ತಿಲ್ಲ, ಇವೆಲ್ಲ ನೋ ಇವೆಲ್ಲ ನೋಡ್ತಾ ಇರೋದು ಒಂಥರ ಡ್ರೀಮ್ ಅಂತಲೇ ಹೇಳ್ಬೋದು. ಸ್ವಲ್ಪ ಎಷ್ಟು ಅಡ್ಜಸ್ಟಬಲ್ಲು. ನನ್ನ ಹತ್ರ ಇದೊಂದು ಮೊಬೈಲ್ ಹೋಲ್ಡರ್ ಇತ್ತು ಇದು. ಸೊ ಇದನ್ನು ಬಲ್ಬ್ ಹೋಲ್ಡರ್ ಮಾಡಿದ್ದೀನಿ, ಯಾಕಂದ್ರೆ ಅದು ಮೊಬೈಲ್ ಕ್ಲೀನಾಗಿ ಹೋಲ್ಡ್ ಮಾಡ್ತಾ ಇರಲಿಲ್ಲ, ಅದಕ್ಕೆ ಬಲ್ಬ್ ಹೋಲ್ಡ್ ಮಾಡೋಕ್ಕೆ ಇದು ಮಾಡಿದ್ದೀನಿ. ಅಡ್ಜಸ್ಟಬಲ್ಲು, ಕೆಳಗೆ ಬೇಕಂದ್ರೆ ಕೆಳಗೆ ಮಾಡ್ಕೋದು, ಮೇಲಕ್ಕೆ ಬೇಕಂದ್ರೆ ಮೇಲಕ್ಕೆ ಮಾಡ್ಕೋಬೋದು. ಅದಕ್ಕೆ ಟೂ ಇನ್ ಒನ್ ಅಡ್ಜಸ್ಟಬಲ್ ಚೆನ್ನಾಗುತ್ತೆ. ಅದೊಂದು ಮೂಲೆ ಕಲ್ಲಿಗೆ ಅದನ್ನು ಜಾಯಿಂಟ್ ಮಾಡಿಬಿಟ್ಟು ಅಲ್ಲಿಂದ ಮಾಡಿದ್ದೀನಿ. ಅದು ಹಾಕ್ಸಿದ್ದು ತುಂಬ ಉತ್ತಮ ಆಯ್ತು ನನಗೆ. ಯಾವ ಥರ ಅಂಟ್ರಸನಪ್ಪ ಇದನ್ನು ಅಂತ ಟೆನ್ಷನ್ ಆಗಿತ್ತು ನನಗೆ ಒಂಥರ. ಸೊ ಫೈನಲಿ ಕಂಪ್ಲೀಟ್ ಆಯಿತು. ಏರ್ ಫೈಬರ್ ಇಲ್ಲೇ ಇದೆ. ಸೊ ಅಲ್ಲಿಂದ ಕೇಬಲ್ ಹಾಕೊಂಡು ಇಲ್ಲಿಗೊಂದು ಪಿ ಸಿ ಇಟ್ಕೊಂಬಿಟ್ರೆ ಆರಾಮಾಗಿ ಕೇಬಲ್ ಹಾಕೊಂಬಿಟ್ರೆ ಇಲ್ಲಿ ಪಿ ಸಿಗೆ ಸೆಟ್ ಆಗ್ಬಿಡುತ್ತೆ. ಸೊ ಮತ್ತು ಹೊರಗಡೆ ಹೊರಗಡೆ ಯಾವ ಥರ ಆಗಿದೆ ಬನ್ನಿ ಜುಗಾಡ್ ತೋರಿಸ್ತೀನಿ ನಿಮಗೆ. ಒಂದು ಸೆಕೆಂಡ್. ಓಕೆ, ಸೊ ನೋಡ್ತಾ ಇದ್ರಲ್ಲ ಈ ವಯಸ್ಸು ಕತ್ಲಲ್ಲಿ ಇಲ್ಲೆಲ್ಲ ಮೇಲೆ ಕಟ್ಟಿದ್ದೆ, ಬಿಚ್ಚಿದೆ, ಮತ್ತೆ ಕಟ್ಟಬೇಕು. ಸೊ ಇದೆಲ್ಲ ಬಿಚ್ಚಿ ಮಾಡಿದ್ದೀನಿ, ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿಲ್ಲ, ಒಟ್ಟಿಗೆಲ್ಲ ಮಾಡುವ. ಸೊ ಅಲ್ಲಿದೆ ನೋಡಿ ನಮ್ಮದು ಔಟ್ಡೋರು ಯೂನಿಟ್. ಇದು ಔಟ್ಡೋರ್ ಯೂನಿಟ್ಟು. ಇಲ್ಲಿಂದ ಹಿಂಗೆ ಕೇಬಲ್ ತಗೊಂಡು ಈ ಕೇಬಲ್ ಮುಖಾಂತರ ಒಳಗೆ ತಗೊಂಡಿದ್ದೀನಿ. ಮತ್ತು ಈ ಕಡೆ ಒಂದು ಕೇಬಲ್ ಹೋಗಿದೆ, ಇದು ಸೆಟಪ್ ಬಾಕ್ಸ್ಗೆ ಕೇಬಲ್ ಹೋಗಿರೋದು. ಸೊ ಏನೋ ಗೊತ್ತಿಲ್ಲ, ಬಟ್ ಫೈನಲಿ ಆಗಿದೆ. ಒಂದು ಗೇಮಿಂಗ್ ಟೇಬಲ್ನ ಸೆಟ್ ಮಾಡ್ಕೊಂಬಿಟ್ರೆ ಅಲ್ಟಿಮೇಟು. ಗೇಮಿಂಗ್ ಟೇಬಲ್ ಇಲ್ಲ ಸದ್ಯಕ್ಕೆ, ಇದೇ ಇರೋದು ಟೇಬಲ್ಲು. ಇವರೆಲ್ಲ ಸದ್ಯಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಗೇಮಿಂಗ್ ಟೇಬಲ್ ತಗೋಬೇಕು, ಗೇಮಿಂಗ್ ಸೆಟಪ್ ಮಾಡಬೇಕು. ನನಗೆ ಈ ರೂಮ್ನ ಗೇಮಿಂಗ್ ರೂಮ್ ಮಾಡಬೇಕು ಅನ್ನೋದೇ ಒಂದು ದೊಡ್ಡ ಡ್ರೀಮು. ಒಂದೊಂದಾಗಿ ಕಂಪ್ಲೀಟ್ ಮಾಡಬೇಕು. ಈಗ ಏರ್ ಫೈಬರ್ ಒಂದು ಆಗಿದೆ, ನೆಟ್ ಇಂಟರ್ನೆಟ್ ಮೈ ಮೈನ್ ಬೇಕಲ್ವ ಅದೊಂದು. ಆಮೇಲೆ ವಿಂಡೋ ಅಂತೂ ನೀಟಾಗಿ ಇಲ್ಲವೇ ಇಲ್ಲ, ಕ್ಲೀನಾಗಿ ಫುಲ್ಲು ಏನೇನೋ ಜುಗಾಡ್ ಮಾಡಿ ಕ್ಲೋಸ್ ಮಾಡಿಬಿಟ್ಟು ನೋಡಿ. ಇಲ್ಲಿ ಹಿಂದ್ಗಡೆ ಎಲ್ಲ ಡೋರ್ ಇಲ್ಲ, ಮೇನ್ಲಿ ಇದಕ್ಕೆ ಡೋರ್ ಹಾಕ್ಸ್ಬೇಕು.
ಫುಲ್ ಗೇಮಿಂಗ್ ರೂಮ್ ಥರ ಮಾಡಬೇಕು ಇನ್ನು ಅಂತ ನನಗೆ ಆಸೆ. ಒಂದಲ್ಲ ಒಂದೇನೋ ಕಂಪ್ಲೀಟ್ ಮಾಡ್ಕೊಬೇಕು, ಮಾಡ್ಕೊತೀನಿ. ಸೊ ನೋಡೋರಲ್ಲ, ಈ ಒಂದು ವಿಡಿಯೋ ಇಷ್ಟ ಆಗಿರುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ ಅಂತ ಹೇಳ್ತಾ ನಾನು ನಿಮ್ಮ Maruthi Nekar gaming room setup ಜೊತೆಗೆ ಮತ್ತೆ ಸಿಗುವ. Okay friends, bye.